ಕಾಶಿ ಜ್ಞಾನವಾಪಿ ಮಸೀದಿ ವಿಡಿಯೋಗ್ರಫಿ ಬೆನ್ನಲ್ಲೇ ಮಥುರಾದ ಶಾಹಿ ಈದ್ಗಾ ಮಸೀದಿ ಒಳಗೂ ಕೂಡ ವಿಡಿಯೋಗ್ರಫಿಯನ್ನ ನಡೆಸಲಿಕ್ಕೆ ಮಥುರಾದ ಕೋರ್ಟ್ ಒಪ್ಪಿಗೆಯನ್ನ ಕೊಟ್ಟಿದೆ. ಶಾಹಿ ಈದ್ಗಾ ಮಸೀದಿ ಕೃಷ್ಣ ಜನ್ಮಭೂಮಿಯ ಪಕ್ಕದಲ್ಲೇ ಇದೆ. 13.37 ಎಕರೆ ಪ್ರದೇಶದಲ್ಲಿದ್ದಂಥ ಕೃಷ್ಣ ಜನ್ಮಭೂಮಿ ಇದ್ದ ಭಾಗದಲ್ಲಿ ಮಂದಿರವನ್ನ ಕೆಡವಿ ಈದ್ಗಾ ಮಸೀದಿಯನ್ನ ನಿರ್ಮಿಸಲಾಗಿದೆ ಅಂತ ಅರ್ಜಿಯಲ್ಲಿ ಹೇಳಿದ್ದಾರೆ. ಅರ್ಜಿದಾರರು ಮಸೀದಿಯನ್ನ ತೆರವುಗೊಳಿಸಿ ಭೂಮಿಯನ್ನ ದೇವಾಲಯಕ್ಕೆ ಹಸ್ತಾಂತರಿಸಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ದಾರೆ. ಮೇ 12ರಂದು ಪ್ರಯಾಗ್ರಾಜ್ ಹೈಕೋರ್ಟ್ ಕೃಷ್ಣ ಜನ್ಮಭೂಮಿ ಶಾಹಿ ಈದ್ಗಾ ಮಸೀದಿಗೆ ಸಂಬಂಧಿಸಿದ ಎಲ್ಲಾ ಪ್ರಕರಣಗಳನ್ನ 4 ತಿಂಗಳಲ್ಲಿ ಇತ್ಯರ್ಥಗೊಳಿಸುವಂತೆ ನಿರ್ದೇಶನವನ್ನ ನೀಡಿತ್ತು. ಮನೀಶ್ ಯಾದವ್, ಮಹೇಂದ್ರ ಪ್ರತಾಪ್ ಸಿಂಗ್ ಹಾಗೂ ದಿನೇಶ್ ಶರ್ಮಾ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಇವತ್ತು ಮಳೆರಾಯ ಎಲ್ಲಾ ಕಡೆ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ, ಊರೂರನ್ನೇ ಮುಳುಗಿಸ್ಬಿಟ್ಟಿದ್ದಾನೆ, ಜನರ ನೆಮ್ಮದಿಗೆಡಿಸಿದ್ದಾನೆ. ನಾಳೆ ಮತ್ತೆ ನಾಡಿದ್ದು ಜನರ ನಿದ್ದೆಗೆಡಿಸುವಂಥದ್ದು ಕೂಡ ಖಚಿತಾನೆ. ಯಾಕಂದ್ರೆ ಹವಾಮಾನ ಇಲಾಖೆನೆ ಇಂಥದ್ದೊಂದು ಎಚ್ಚರಿಕೆಯನ್ನ ಕೊಟ್ಟಿದೆ. ಈ ದೃಶ್ಯ ನೋಡಿ, ಮಳೆ ಆರ್ಭಟ ಹೇಗಿದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ.
ಮಳೆರಾಯ ಹೇಗೆ ಕಾಟ ಕೊಟ್ಟಿದ್ದಾನೆ ಜನರಿಗೆ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ನಿನ್ನೆ ರಾತ್ರಿ ಇವತ್ತು ಬೆಳಗ್ಗೆ ಸುರಿದ ಮಳೆಗೆ ಮೈಸೂರಿನ ವಿವಿಧ ಬಡಾವಣೆಗಳೇ ಮುಳುಗಿ ಹೋಗಿದ್ವು. ಮೈಸೂರು ನಗರದ ಆನಂದ್ ನಗರ, ಆಶ್ರಯ ಬಡಾವಣೆಗಳಿಗೆ ಮಳೆ ನೀರು ನುಗ್ಗಿದೆ. ಕುವೆಂಪು ನಗರದಲ್ಲಿ ಟ್ರಾನ್ಸ್ಫಾರ್ಮರ್ ಕಂಬವೇ ನೆಲಕ್ಕುರುಳಿದ್ದು ಕರೆಂಟ್ ಸಂಪರ್ಕವೇ ಇಲ್ಲ. ವಿದ್ಯಾರಣ್ಯಪುರಂನಲ್ಲಿ ಬೃಹತ್ ಗಾತ್ರದ ಮರ ಬಿದ್ದು ಸ್ವಿಫ್ಟ್ ಕಾರು ನಜ್ಜುಗುಜ್ಜಾಗಿದೆ. ನಾಗಲಿಂಗೇಶ್ವರ ದೇವಸ್ಥಾನದ ಬಳಿ ಇರುವ ಡಕ್ ಕುಸಿದು ನ್ಯೂ ಕಾಂತರಾಜ ಅರಸ್ ರಿಂಗ್ ರಸ್ತೆ, ಸಿಎಫ್ಟಿಆರ್ಐ ಬಡಾವಣೆ ಸಂಪರ್ಕದ ರಸ್ತೆಯೇ ಕೊಚ್ಚಿ ಹೋಗಿದೆ. ಮಳೆ ಅವಾಂತರದ ಸ್ಥಳಗಳಿಗೆ ಪಾಲಿಕೆ ಆಯುಕ್ತ ಲಕ್ಷ್ಮೀಕಾಂತ ರೆಡ್ಡಿ ಭೇಟಿ ಕೊಟ್ಟು ಹೋಗಿದ್ದಷ್ಟೇ ಜನರ ಸೌಭಾಗ್ಯ. ನಯಾ ಪೈಸೆ ಪರಿಹಾರ ಇಲ್ಲ, ಸಮಸ್ಯೆಗೆ ಮುಕ್ತಿ ಕೊಡಿಸಲಿಲ್ಲ.
ನಮ್ಮನೆಗೂ ನೀರ್ ನುಗ್ಗಿದೆ. ಪ್ರತಿ ವರ್ಷನೂ, ಹೋದ್ ವರ್ಷನೂ ಇದೇ ತರ ಆಗಿದೆ. 6 ತಿಂಗಳಿಂದ ಪ್ರತಿ ಸಲನೂ ನಾವ್ ಹೇಳ್ತಾನೆ ಇದೀವಿ. ಪ್ರತಿ ಸಲನೂ ಬರ್ತಾರೆ, ಇದೇ ತರ ಹೇಳ್ತಾರೆ, ಹೋಗ್ತಾರೆ. ಅವ್ರು ಟೆಂಪ್ರವರಿ ಏನೇನು ಸೊಲ್ಯೂಷನ್ಸ್ ಮಾಡ್ತಿದ್ದಾರೆ, ಯಾವ್ದು ಸರಿ ಹೋಗ್ತಾ ಇಲ್ಲ. ಲಾಸ್ಟ್ ಟೈಮು ಇವ್ರು ಪ್ರತಾಪ್ ಸಿಂಹ ಅವರು ಬಂದಿದ್ರು, GT Deve Gowda ಬಂದ್ರು, ಎಲ್ಲಾರು ನೋಡ್ಕೊಂಡು ಹೋದ್ರು, ಮಾಡಿಸ್ತೀವಿ ಅಂತ ಹೇಳಿದ್ರು. ಒಂದ್ ಸಣ್ಣ ಮೋರಿ ಮಾಡಿದ್ರು, ಅದ್ ಬಿಟ್ಟು ಇನ್ನೇನು ಮಾಡಿಲ್ಲ. ನೈಟ್ ಇಡೀ ಎಲ್ಲಾರು ಎತ್ಕೊಂಡ್ ಬೀದಿಲಿ ನಿಂತ್ಕೊಂಡಿದೀವಿ.
ಬೆಂಗಳೂರಲ್ಲೂ ಭೀಕರ ಮಳೆ ಅಬ್ಬರಿಸಿದೆ. ಬೆಳಗ್ಗೆ ಬಿಸಿಲು, ಮಧ್ಯಾಹ್ನ ಮೋಡ, ಸಂಜೆ ಆಗ್ತಿದ್ದಂತೆ ವಾಹನ ಸವಾರರಿಗೆ ಮಳೆರಾಯ ಕಿರುಕುಳ ಕೊಡ್ತಿದ್ದಾನೆ. ಇನ್ನು ಮಳೆ ಮಧ್ಯೆ ಆಶಾ ಕಾರ್ಯಕರ್ತೆಯರು ಬೇಡಿಕೆ ಈಡೇರಿಸಿ ಅಂತ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ.
ನಾಳೆಯಿಂದ 6ರಿಂದ 8 ಜಿಲ್ಲೆಗಳಲ್ಲಿ ಡೇಂಜರ್ ಮಳೆ. ಕೇಂದ್ರ ಹವಾಮಾನ ಇಲಾಖೆ, ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಇಲಾಖೆ ಕೊಟ್ಟಿರುವ ಮಾಹಿತಿ ಇದು. ನಾಳೆ ಮತ್ತು ನಾಡಿದ್ದು ರಾಜ್ಯದ 6 ಜಿಲ್ಲೆಗಳಲ್ಲಿ ಭೀಕರ ಮಳೆಯಾಗುತ್ತೆ ಅನ್ನೋದನ್ನ ಮ್ಯಾಪ್ ಸಮೇತ ವಿವರಣೆ ಕೊಟ್ಟಿದೆ. ಮೇ 18ಕ್ಕೆ ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಭಾಗದಲ್ಲಿ 100ರಿಂದ 200 ಮಿಲಿಮೀಟರ್ ಡೇಂಜರ್ ಮಳೆ ಆಗಲಿದ್ದು, ರೆಡ್ ಅಲರ್ಟ್ ಜೊತೆ ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ದಾವಣಗೆರೆ, ಹಾಸನ, ತುಮಕೂರು, ಧಾರವಾಡ, ಬೆಳಗಾವಿ ಭಾಗದಲ್ಲಿ 30ರಿಂದ 100 ಮಿಲಿಮೀಟರ್ ಭೀಕರವಾದ ಮಳೆ ಆಗುವ ಸಾಧ್ಯತೆ ಇದೆ. ಇದಿಷ್ಟು ಕರ್ನಾಟಕದ ಕಥೆಯಾದ್ರೆ ಅಸ್ಸಾಂ, ಕೇರಳ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಮಳೆ ಜನರ ಜೀವವನ್ನೇ ಬಲಿ ಪಡೀತಿದೆ. ಅದರಲ್ಲೂ ಅಸ್ಸಾಂನಲ್ಲಿ ಮಳೆಗೆ 8ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಉಕ್ಕಿ ಹರಿದ ಕುಶಿಯಾರ ನದಿ ನೀರಿಗೆ ಊರೂರೇ ಆಪೋಷಣೆಯಾಗಿದೆ. ಭಾರತ ಬಾಂಗ್ಲಾದೇಶದ ಗಡಿಯೂ ನೀರಲ್ಲಿ ಮುಳುಗಿ ಹೋಗಿದೆ. ಮರ ಬಿದ್ದು ರಸ್ತೆ ಸಂಚಾರವೇ ಬಂದಾಗಿದೆ. ಮಳೆ ನೀರಿಗೆ ರೈಲ್ವೆ ಹಳಿಗಳು ಕೊಚ್ಚಿ ಹೋಗಿವೆ. ರೈಲುಗಳೇ ನೀರಲ್ಲಿ ಕೊಚ್ಚಿ ಹೋಗ್ತಿವೆ. ಭಾರಿ ಮಳೆಯಿಂದ ರೈಲ್ವೆ ನಿಲ್ದಾಣದಲ್ಲಿ ಭೂಕುಸಿತ ಉಂಟಾಗಿದ್ದು ಅಸ್ಸಾಂನ ಭೀಕರತೆಗೆ ಸಾಕ್ಷಿಯಾಗಿದೆ. ಇದೇ ಅಸ್ಸಾಂ ಉದಲ್ಗುರಿ ಜಿಲ್ಲೆಯ ಕಾಳನದಿಗೆ ಕಟ್ಟಿದ್ದ ಬಿದಿರು ಸೇತುವೆ ನೀರಲ್ಲಿ ಕೊಚ್ಚಿ ಹೋಗಿವೆ. ಸೇತುವೆ ಮೇಲೆ ಬರ್ತಿದ್ದ ಇಬ್ಬರು ಯುವಕರು ನೀರು ಪಾಲಾಗಿದ್ದಾರೆ. ಅಸ್ಸಾಂನ ಹೊಜಾಯ್ ಜಿಲ್ಲೆಯಲ್ಲಿ ಮಳೆ ಅಬ್ಬರಿಸುತ್ತಿದೆ. ನೀರಲ್ಲಿ ಮಕ್ಕಳನ್ನ ಹೊತ್ತು ಸೇಫ್ ಜಾಗಕ್ಕೆ ಜನ ಹೋಗ್ತಿದ್ದಾರೆ. ಬೋಟ್ಗಳಲ್ಲಿ ಜನರ ರಕ್ಷಣೆ ಕಾರ್ಯ ಚುರುಕಾಗಿದೆ. ರಕ್ಷಣಾ ಪಡೆಗಳು ಬೋಟ್ಗಳ ಸಮೇತ ಬಂದಿಳಿದಿವೆ. ಊರೂರಲ್ಲೂ ಸಿಲುಕಿರುವ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಕರೆತರುವ ಕೆಲಸ ಮಾಡ್ತಿದ್ದಾರೆ. ವಿದ್ಯುತ್ ಕಂಬಗಳೆಲ್ಲ ನೆಲಕಚ್ಚಿವೆ. ಲಕ್ಷಾಂತರ ಎಕರೆ ಬೆಳೆ ನೀರು ಪಾಲಾಗಿದೆ. ಮಳೆ ನೀರಿನ ಮಧ್ಯೆ ಭೂಕುಸಿತ ಆಗಿದೆ. ಲಾರಿಗಳು ಗುಡ್ಡದಿಂದ ಕುಸಿದು ಬಿದ್ದು ಲಾರಿ ಚಾಲಕ, ಕ್ಲೀನರ್ ಇಬ್ಬರು ಜೀವ ತೆತ್ತಿದ್ದಾರೆ. ಸದ್ಯಕ್ಕೆ ಮಳೆ ನಿಲ್ಲಲ್ಲ. ಇನ್ನು 5 ದಿನ ಈ ಮಳೆ ಕಾಟ ತಪ್ಪಲ್ಲ. ಆಮೇಲೂ ಪ್ರಕೃತಿ ಮುನಿಸಿಕೊಂಡು ಮಳೆ ಅಬ್ಬರಿಸಿದ್ರೂ ಅಚ್ಚರಿಯಿಲ್ಲ. ಸೊ ಯಾವುದಕ್ಕೂ ಜನ ಹುಷಾರಾಗಿರಿ. Bureau report, News18 Kannada.